ಅದಕ್ಕೆ ಟಾಟಾ ಹೇಳಿದ್ರು, ನಾನು ವಿದೇಶಕ್ಕೆ ಹೋಗ್ತಿದ್ದೀನಿ, ನನಗೊಂದಷ್ಟು ಟೆಕ್ನಾಲಜಿ ಬೇಕು, ಅಲ್ಲಿಂದ ತರೋ ಪ್ರಯತ್ನ ಮಾಡ್ತಿದ್ದೀನಿ ಅಂದಾಗ ವಿವೇಕಾನಂದರದ್ರು, ಬೇಕಾಗಿರುವ ಟೆಕ್ನಾಲಜಿಯನ್ನು ಡಿಸೈನ್ ಮಾಡುವ ಸಾಮರ್ಥ್ಯ ಭಾರತೀಯರಲ್ಲಿಲ್ವಾ? ನೀವಿಷ್ಟು ಶ್ರೀಮಂತರು, ನೀವು ಅಂತ ಕೆಲಸವನ್ನು ಯಾಕೆ ಮಾಡೋದಿಲ್ಲ ಅಂತ ಪ್ರಶ್ನೆ ಮಾಡಿದ್ರು ಅಷ್ಟೇ. ಟಾಟಾ ತಲೆಗೆ ಹುಳ ಬಿಟ್ಟಾಗಿತ್ತು. ಟಾಟಾದವ್ರು ಹುಡುಕಾಡಿ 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 ಫೈನಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ನಮ್ಮ ಮೈಸೂರಿನ ಮಹಾರಾಜರು ಇಲ್ಲೇ ಜಾಗ ಕೊಟ್ಟಿದ್ರಿಂದಾಗಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ನಿರ್ಮಾಣಗೊಳ್ತಲ್ಲ. ನಾನಿದನ್ನು ಹೇಳಿದಾಗ ನಂಗೊಬ್ಬ ಸೈಂಟಿಸ್ಟ್ ಹೇಳಿದ್ರು, ಚಕ್ರವರ್ತಿಯವರೇ, ಈ ಜಾಗದ ಮೇಲೆ ವಿವೇಕಾನಂದರ ಕಣ್ ಬಿದ್ದಿತ್ತೇನೋ ಗೊತ್ತಿಲ್ಲ, ಆಶ್ಚರ್ಯ ಏನು ಅಂತಂದ್ರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಷ್ಟೇ ಅಲ್ಲ, ಅಲ್ಲಿಂದ ರಾಮನ್ ಇನ್ಸ್ಟಿಟ್ಯೂಟ್ ನವರೆಗೂ ಎಲ್ಲವೂ ಸೈನ್ಸ್ ಇನ್ಸ್ಟಿಟ್ಯೂಟ್ಗಳೇ ಇಲ್ಲಿ ಬೆಳೆದು ನಿಂತಿವೆ. ವಿವೇಕಾನಂದರ ದೂರದೃಷ್ಟಿ ಮತ್ತು ಕಲ್ಪನೆ ಅಷ್ಟು ಅದ್ಭುತವಾಗಿದೆ ಅಂತ. ಏನ್ ಅದ್ಭುತವಾದ ಮನುಷ್ಯ ಮಿತ್ರ, ಮನುಷ್ಯ ಬರೀ ಇಷ್ಟೇ ಅದ್ಭುತ ಅಲ್ಲ. ವಿವೇಕಾನಂದರ ಪದಚಿಹ್ನ ಹೇಗಿತ್ತು ಅಂತಂದ್ರೆ, ಅವರ ಹೃದಯ ಏನ್ ಅದ್ಭುತವಾದ್ದು ಅಂತಂದ್ರೆ, I tell you a story. ನನಗದನ್ನು ಕೇಳುವಾಗ್ಲೆಲ್ಲ ಯಾವಾಗ್ಲೂ ಆಶ್ಚರ್ಯ ಅನ್ಸುತ್ತೆ, ಒಬ್ಬ ಮನುಷ್ಯ ಹೀಗೆ ಹೆಂಗ್ ಬೆಳೆದ್ ನಿಲ್ಲಿಕ್ ಸಾಧ್ಯ? ವಿವೇಕಾನಂದರು ವಿದೇಶದಲ್ಲಿ ತಮ್ಮ ಶಿಷ್ಯರೊಡನೆ ತಿರುಗಾಡ್ತಿದ್ದಾಗ ಒಂದು ಕಡೆ, probably it was in Greece, ಸ್ವಾಮಿ ವಿವೇಕಾನಂದರು ನಡ್ಕೊಂಡು ಹೋಗ್ತಾ ಇದ್ರು. ಒಂದು ಪಕ್ಕದಲ್ಲಿ ಒಂದು ಕಲ್ಲು ಬೆಂಚ್, ಆ ಬೆಂಚಿನ ಮೇಲೆ ಒಂದಷ್ಟು ವೇಶ್ಯೆಯರು ಕೂತಿದ್ರು, ಗಂಡು ಮಕ್ಕಳನ್ನ ಅಟ್ರಾಕ್ಟ್ ಮಾಡಿಕೊಂಡು ಕೂತಿರುವಂತ ಹೆಣ್ಮಕ್ಳು. ಈ ಅದ್ಭುತವಾಗಿರುವಂತ ಸನ್ಯಾಸಿ, ಏನ್ ಫಿಸಿಕ್ ಅವನದ್ದು, ಏನ್ ಬಾಡಿ ಬಿಲ್ಟು, ಅದನ್ನ ನೋಡಿ ಅವರಿಗೆ ಅನ್ನಿಸ್ತು ಈ ಮನುಷ್ಯನ್ ಸ್ವಲ್ಪ ಅಟ್ರಾಕ್ಟ್ ಮಾಡಬೇಕು ಅಂತ ಸ್ವಲ್ಪ ವಿಕಾರ ಭಾವಗಳಿಂದ ವಿವೇಕಾನಂದರನ್ನ ಕರೀಲಿಕ್ಕೆ ಶುರು ಮಾಡಿದ್ರು. ಕೆಲವರು ಸೀಟಿ ಹೊಡಿದ್ರು, ಕೆಲವರು ಏನೇನೋ ಮಾಡಿದ್ರು. ಆಗ ವಿವೇಕಾನಂದರ ಜೊತೆ ಇದ್ದ ಅವರ ಶಿಷ್ಯರು, ವಿದೇಶಿ ಶಿಷ್ಯರು ಎಳ್ಕೊಂಡು ಹೋಗ್ಲಿಕ್ಕೆ ಟ್ರೈ ಮಾಡಿದ್ರೆ ವಿವೇಕಾನಂದರ ಆ ಹೆಣ್ಮಕ್ಳನ್ನ ನೋಡಿದ್ರು. ಮಿತ್ರ, ನಾವ್ ಯಾರು ಇದನ್ನ ಯೋಚನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ನೋಡಿ ವಿವೇಕಾನಂದರು ಏನ್ ಮಾಡಿದ್ರು ಗೊತ್ತಾ? ಅವ್ರ ಹತ್ರಕ್ಕೆ ಹೋಗಿ ಆ ಹೆಣ್ಮಕ್ಳ ಹತ್ರ ಅವರು ಮೊಣಕಾಲು ಮಂಡಿಯೂರಿ ಕೂತು ಕೈ ಮುಗಿದು, ಅಮ್ಮ ನೀವೆಲ್ಲ ದೇವಿಯ ಸ್ವರೂಪರು, ದೇವಿ ನಿಮಗ್ ಮಾತ್ರ ಈ ಕಷ್ಟ ಯಾಕೆ ಕೊಟ್ಟಿದ್ದಾಳೆ, ನಂಗೆ ಬಹಳ ಸಂಕಟ ಆಗ್ತಿದೆ ನಿಮ್ಮನ್ನ ನೋಡ್ತಾ ಅಂತ ಕಣ್ಣಿಂದ ನೀರು ಧಾರಾಕಾರವಾಗಿ ಸುರಿಸ್ತಾ ಇದ್ರೆ ಆ ದೇಶದ ವೇಶ್ಯೆಯರು ತಮ್ಮ ಮುಖಗಳನ್ನು ಮುಚ್ಕೊಳ್ತಾರೆ. ಇಂಥ ಪವಿತ್ರಾತ್ಮನಿಗೆ ಮುಖ ತೋರಿಸುವ ಯೋಗ್ಯತೆ ನಮಗಿಲ್ಲ ಅಂತ ಮುಖ ಮುಚ್ಕೊಂಡ್ರೆ ಒಂದ್ ಹೆಣ್ಮಗಳು ತನ್ನ ಕೈಗಳ ಸಂಧಿಯಿಂದ, ಬೆರಳ ಸಂಧಿಯಿಂದ ವಿವೇಕಾನಂದರ ಮುಖ ನೋಡ್ತಾ, ಅಯ್ಯಯ್ಯೋ ಕ್ರಿಸ್ತನೇ ಬಂದ್ಬಿಟ್ಟಿದ್ದಾನಲ್ಲಪ್ಪ, ಕ್ರಿಸ್ತನೇ ಎದುರಿಗೆ ಬಂದು ಕೂತು ಬಿಟ್ಟಿದ್ದಾನಲ್ಲಪ್ಪ ಅಂತ ವಿದೇಶದ ಹೆಣ್ಮಕ್ಳು ಮಾತನಾಡುವ ಮಟ್ಟಿಗಿದ್ರಲ್ಲ, ಅದು ನಮ್ಮ ವಿವೇಕಾನಂದರ ಕಂಟ್ರಿ. ಆರ್ಡಿನರಿ ಮನುಷ್ಯ ಅಲ್ಲ. ವಿವೇಕಾನಂದರು ಅಮೆರಿಕಾದ ಭಾಷಣ ಮುಗಿಸಿ ಬಂದಾಗ ನೂರಾರು ಜನ ಹೆಣ್ಮಕ್ಳು ವಿವೇಕಾನಂದರನ್ನು ಮುತ್ತಿದ್ರು. ಹಾಗೆ ಮುತ್ತಿದಾಗ ಒಂದು ಹೆಣ್ಮಕ್ಳು ಪಕ್ಕದಲ್ಲಿ ನಿಂತ್ಕೊಂಡು ಹೇಳ್ತಾಳೆ, ಅಮೆರಿಕಾದ ಭೋಗವಾದಿ ಹೆಣ್ಣು ಮಕ್ಕಳಿಂದ ಈತ ಬಚಾವಾಗ್ತಾನೆ ಅಂತಾದ್ರೆ ಇವನು ಬರೀ ಮನುಷ್ಯ ಅಲ್ಲ, ದೇವ್ರು ಅಂತ ನಾನು ಒಪ್ತೀನಿ ಅಂತ ಅನ್ಕೊಂಡ್ಲು. ಇದಾದ ಕೆಲವು ದಿನದಲ್ಲಿ ಏನಾಯ್ತು ಗೊತ್ತಾ? ಒಂದು ಹೆಣ್ಮಗಳು ವಿವೇಕಾನಂದರ ಹತ್ರ ಬರ್ತಾಳೆ, ಬಂದು ಕೇಳ್ತಾಳೆ, ಸ್ವಾಮಿ, I want to marry you.
ಕೇಳಿದ್ಲು. ಹಂಗಂದ ತಕ್ಷಣ ಸ್ವಾಮೀಜಿ ಹೇಳಿದ್ರು ತಮಾಷೆ ಮಾಡ್ತಾ, ನನ್ನನ್ ಯಾಕೆ ಮದುವೆ ಆಗ್ಬೇಕು, ನನ್ನನ್ ಯಾಕೆ ಮದುವೆ ಆಗ್ಬೇಕು? ಅವಳ ಐಡಿಯಾ ಕೆಟ್ಟದ್ದಿರ್ಲಿಲ್ಲ. ಅವಳಂದ್ಲು, ನಿಮ್ಮನ್ ಮದುವೆ ಆಗ್ಬೇಕು, ನಿಮ್ ಥರದ ಒಬ್ಬ ಮಗನನ್ನ ಪಡ್ಕೋಬೇಕು ಅಂತ ನನಗೆ ಆಸೆ ಇದೆ, ಅದಕ್ಕೆ ಮದುವೆ ಮಾಡ್ಕೊಳ್ತೀನಿ ಅಂತಂದ್ಲು. ಅವಳ ಐಡಿಯಾ ಕರೆಕ್ಟ್ ಆಗಿದೆ. But how was my hero? ಅವ್ರೇನ್ ಆನ್ಸರ್ ಮಾಡಿದ್ರು ಗೊತ್ತಾ? ಅವ್ರು ಹೇಳಿದ್ರು, ನೋಡಮ್ಮ, ನಾನ್ ಮದುವೆ ಆಗ್ಬೇಕು, ಮಗು ಆಗಬೇಕು, ಮಗು ಗಂಡು ಮಗುನೇ ಆಗಬೇಕು, ಅದ್ ನನ್ನ ಎತ್ತರಕ್ಕೆ ಬೆಳಿಬೇಕು, ಆನಂತರ ನೀನ್ ಸಮರ್ಪಣೆ ಮಾಡಬೇಕು, ಇಷ್ಟೆಲ್ಲ ಕಷ್ಟ, ಅದ್ರ ಬದಲು ನನ್ನನ್ನೇ ನಿನ್ ಮಗ ಅಂತ ತಿಳ್ಕೊಂಡ್ರೆ ಪ್ರಾಬ್ಲಮ್ ಏನ್ ತಾಯಿ ನಿನಗೆ? You know how he won the hearts of the people. ಜಗತ್ತಿನ ಜನರ ಮನಸ್ಸನ್ನ ಗೆದ್ದಿದ್ದು ಸ್ವಾಮಿ ವಿವೇಕಾನಂದರು. ಹೀಗೆ ಬರೀ ಇಷ್ಟೇ ಆಗಿದ್ರೆ ನಾನು ಸುಮ್ಮನಾಗಿರ್ಬಿಡ್ತಿದ್ನೇನೋ. ಅವರ ಹೃದಯ ಒಂದು ಕಡೆ, ಅವರ ಬೌದ್ಧಿಕತೆ ಒಂದು ಕಡೆ. ಆದ್ರೆ ವಿವೇಕಾನಂದರ ಸಾಮರ್ಥ್ಯ ಎಂತದ್ದು ಅಂತಂದ್ರೆ, ನನಗೆ ನಿಮಗೆ ಒಂದು ಮಾತು ಕೊಟ್ಟು ಹೋದ್ರು. ಮೈಸೂರಿನ ಮಹಾರಾಜರಿಗೆ ಒಂದು ಸುದೀರ್ಘವಾದ ಪತ್ರ ಬರೆದ್ರು. ಆ ಪತ್ರದಲ್ಲಿ ವಿವೇಕಾನಂದರು ಹೇಳಿದ್ರು, ಬಹಳ ಚಂದ ಇರುವಂತ ಮಾತು. ನಾನು ಹೇಳಿದ್ನಲ್ಲ, ನಿಮ್ ಬದುಕು ಬದಲಾಗತ್ತೆ ಅಂತ. ಇವತ್ತು ಅಮಿತಾಬ್ ಹೇಳಿದ್ರಲ್ಲ, ಇವತ್ತು ಸುಜಿತ್ ಹೇಳಿದ್ರಲ್ಲ, ಇವರೆಲ್ಲರೂ ಹೇಳಿರುವ ಒಟ್ಟಾರೆ ಸಂಗತಿ ಏನ್ ಗೊತ್ತೇನು? ಸ್ವಾಮಿ ವಿವೇಕಾನಂದರ ಮಾತು ಏನ್ ಮಾತು ಗೊತ್ತಾ? They alone live who live for others, rest are more dead than alive. ಯಾರು ಇತರರಿಗಾಗಿ ಬದುಕ್ತಾರೋ ಅವರು ಮಾತ್ರ ಬದುಕಿರ್ತಾರೆ, ಉಳಿದಿರೋರು ಬದುಕಿರೋಕ್ಕಿಂತ ಹೆಚ್ಚು ಸತ್ತೋಗಿರ್ತಾರೆ ಅಂತ. ಮಿತ್ರ, ಯಾವತ್ತಾದ್ರೂ ಒಂದು ದಿನ ಕನ್ನಡಿಯ ಮುಂದೆ ನಿಂತ್ಕೊಂಡು ನಾನು ಬದುಕಿದೀನೋ ಸತ್ತಿದ್ದೀನೋ ಅಂತ ಒಂದ್ಸಲ ನೋಡ್ರಲ್ಲ. ನನ್ನಿಂದ ಒಬ್ಬರಿಗಾದ್ರೂ ಲಾಭ ಆಗಿದ್ಯಾ, ಒಬ್ಬರಿಗಾದ್ರೂ ಉಪಕಾರ ಆಗಿದ್ಯಾ ಅಂತ ಯಾವಾಗ ಆಲೋಚನೆ ಮಾಡ್ತೀವಲ್ಲ, ಆಗೊಂದು ಹೊಸ ಬದುಕಿನ ನಿರ್ಮಾಣ ಆಗುತ್ತೆ. ಸ್ವಾಮಿ ವಿವೇಕಾನಂದರು ಅಂಥ ಬದುಕನ್ನ ಕಟ್ಟಿಕೊಟ್ರು. ಯಾರ್ಯಾರು ವಿವೇಕಾನಂದರನ್ನ ಓದಿದಾರೋ, ವಿವೇಕಾನಂದರಿಗೆ ಹೃದಯ ತೆರೆದು ಕೊಟ್ಟಿದ್ದಾರೋ, ಅವ್ರ ಬದುಕು ಬದಲಾಗಿದೆ. ಬಟ್ ನಮ್ ಪ್ರಾಬ್ಲಮ್ ಏನು ಅಂತಂದ್ರೆ, ಬದುಕು ಬದಲು ಮಾಡ್ಕೊಳ್ಳೋ ಪುರುಸೊತ್ತೇ ಇಲ್ವಲ್ಲ. ಈ ಹಾಳಾದ
Please subscribe, like and share.